ಹಾಯ್ ಆಲ್, ಎಲ್ಲರೂ ಆರಾಮ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತಿದ್ದೀನಿ. ಸೊ ನಿಮಗೆ ವಿಡಿಯೋ ನೋಡ್ತಿದ್ರೆ ಆಲ್ಮೋಸ್ಟ್ ಐಡಿಯಾ ಬಂದಿರುತ್ತೆ, ಇದು ಭೋಗಿ ದಿವಸದ ವ್ಲಾಗು. ಮೊದಲನೇದಾಗಿ ಎಲ್ರಿಗೂ ಭೋಗಿ ಹಬ್ಬದ ಶುಭಾಶಯಗಳು. ಭೋಗಿ ದಿವಸ ಒಂದು ಮುತ್ತೈದೆ ಇನ್ನೊಂದು ಮುತ್ತೈದೆಗೆ ಭೋಗಿನ ಯಾಕೆ ಕೊಡ್ತಾರೆ, ಆಮೇಲೆ ಭೋಗಿ ಏನೇನೆಲ್ಲ ಕೊಡಬೇಕು ಅಂತ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ನನಗೇನು ಗೊತ್ತಿರುತ್ತೆ ಅದನ್ನ ನಿಮಗೆ ಇವತ್ತು ತಿಳಿಸೋಣ ಅಂತ ಅನ್ಕೊಂಡೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಭೋಗಿ ದಿವಸ ಒಂದು ಮುತ್ತೈದಿ ಇನ್ನೊಂದು ಮುತ್ತೈದೆಗೆ ಭೋಗಿ ಏನಕ್ಕೆ ಕೊಡ್ತಾಳೆ ಅಂದ್ರೆ, ತನ್ನ ಮುತ್ತೈದೆತನ ಹೆಚ್ಚಾಗ್ಲಿ, ಇನ್ನೆಲ್ಲ ಜನ್ಮಕ್ಕೂ ಮುತ್ತೈದೆ ಭಾಗ್ಯ ಸಿಗ್ಲಿ ಅಂತ. ಆಮೇಲೆ ಕೆಲವ್ರು ಹೇಳ್ತಾರೆ ಇನ್ಯಾವುದೇ ಜನ್ಮಕ್ಕೂ ದಾರಿದ್ರ್ಯತನ ಬರ್ದೇ ಇರ್ಲಿ ಅಂತಾನೂ ಭೋಗಿ ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನು ಭೋಗಿ ಏನೇನೆಲ್ಲ ಕೊಡ್ಬೇಕು ಅಂದ್ರೆ, ಒಂದು ದಂಪತ್ತು ಒಂದ್ ಹೊತ್ತು ಅಡ್ಗೆ ಊಟ ಮಾಡ್ಕೊಳ್ಳೋದಿಕ್ಕೆ ಏನೆಲ್ಲ ಕಿರಾಣಿ ಬೇಕಾಗುತ್ತೆ ಅದೆಲ್ಲದನ್ನು ಕೊಡ್ಬೇಕು. ಅದೇನೇನು ಅಂದ್ರೆ ಅಕ್ಕಿ, ತೊಗರಿಬೇಳೆ, ಬೆಲ್ಲ, ಹುಣಸೆಹಣ್ಣು, ಸಾಸ್ವಿ, ಜೀರಿಗೆ, ಹವೀಜ, ಮೆಣಸು, ಲವಂಗ, ಮತ್ತೆ ಸಜ್ಜೆ ಹಿಟ್ಟು, ಜೋಳದ ಹಿಟ್ಟು, ತೊಗರಿಬೇಳೆ, ಅಡುಗೆಗೆ ಬಳಸುವ ಎಣ್ಣೆ, ಅದಾದ್ಮೇಲೆ ದೀಪದ ಎಣ್ಣೆ, ತುಪ್ಪ, ಹೆಸರುಬೇಳೆ, ಇದೆಲ್ಲ ಕಿರಾಣಿ ಜೊತೆ ನಿಮ್ಗೆ ಇನ್ನೂ ಏನೇನು ಕೊಡೋದಕ್ಕಾಗುತ್ತೆ ಅದೆಲ್ಲದನ್ನು ಕೊಡ್ಬೋದು. ಬಟ್ ಕಂಪಲ್ಸರಿ ಏನು ಅಂದರೆ ಹುಗ್ಗಿ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅದೆಲ್ಲದನ್ನು ಕೊಡಲೇಬೇಕು. ಇದಿಷ್ಟರ ಜೊತೆ ನೀವು ಒಂದಷ್ಟು ತರಕಾರಿನೂ ಕೊಡಬೇಕಾಗುತ್ತೆ. ಗಜ್ರಿ, ಬದನೆಕಾಯಿ, ಅವರೆಕಾಳು, ನಮ್ಮ ಕಡೆ ಚಳಂಬ್ರಿಕಾಯಿ ಅಂತಾರೆ ಅದು, ಅದಾದಮೇಲೆ ಕಡ್ಲಿ ಕೊಡಬೇಕು, ಮತ್ತು ಕಬ್ಬು ಕೊಡಬೇಕು, ಮತ್ತು ಯಾವುದಾದ್ರೂ ಒಂಥರದ ಸೊಪ್ಪು, ಇನ್ನು ಒಂಥರದ್ದು ಹಣ್ಣು ಯಾವುದಾದ್ರೂ ಸರಿ. ಇದ್ರ ಜೊತೆ ಕೊಬ್ಬರಿ ಎಣ್ಣೆ ಮತ್ತು ಸೀಗೆಕಾಯಿ ಪುಡಿನೂ ಕೊಡಬೇಕು. ಇಷ್ಟರ ಜೊತೆ ಒಂದು ಬ್ಲೌಸ್ ಪೀಸು, ಅರ್ಶಿನ, ಕುಂಕುಮ, ಅದಾದಮೇಲೆ ನಿಮ್ಮ ಯಥಾಶಕ್ತಿ ದಕ್ಷಿಣೆ ಮತ್ತು ಮುತ್ತೈದೆಗೆ ಬಳೆ, ಇಷ್ಟನ್ನು ಕೊಟ್ಟು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮುತ್ತೈದೆಗೆ ಭೋಗಿ ಕೊಡೋದ್ರಿಂದ ನಿಮ್ಮ ಮುತ್ತೈದೆತನ ಹೆಚ್ಚಾಗುತ್ತೆ. ನನಗೆ ಭೋಗಿ ಹಬ್ಬದ ಬಗ್ಗೆ ಏನು ವಿಷಯ ಗೊತ್ತಿತ್ತು ಅದನ್ನ ನಿಮ್ಮ ಮುಂದೆ ಹೇಳಿದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೊಟ್ಟಿರೋ ಈ ಇನ್ಫಾರ್ಮೇಶನ್ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹಾಯ್ ಆಲ್, ಎಲ್ಲರೂ ಆರಾಮ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತಿದ್ದೀನಿ. ಸೊ ಇದು ಬಂದ್ಬಿಟ್ಟು ಭೋಗಿ ದಿವಸದ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ಹ್ಯಾಪಿ ಪೊಂಗಲ್, ಭೋಗಿ, ನಿಮ್ಮ ಲ್ಯಾಂಗ್ವೇಜಲ್ಲಿ ಏನು ಹೇಳ್ಕೊತೀರಾ ಅದು.
ಸೊ ನಾವು ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ ನಮ್ಮ ಕಸಿನ್ ಮನೆಗೆ ಬಂದಿದ್ವಿ. ಆ್ಯಕ್ಚುಲಿ ನಿನ್ನೆನೇ ಬಂದಿದ್ವಿ. ನಾನು ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಮಾರ್ನಿಂಗ್ ಭೋಗಿ ಎಲ್ಲ ಕೊಟ್ಟಾಯಿತು. ಸ್ನ್ಯಾಪ್ ಆಗ್ತಿದೆಯಲ್ಲ, ಏನು ಮಾಡಲಿ? ಮಾರ್ನಿಂಗ್ ಭೋಗಿ ಎಲ್ಲ ಕೊಟ್ಟಾಯಿತು. ಸೊ ಇವಾಗ ಎಲ್ಲರೂ ಎರ್ಕೊಂಡು ಹಬ್ಬದ ಊಟ ಎಲ್ಲ ರೆಡಿ ಆಗಿದೆ ನೋಡಿ, ಎಲ್ಲರೂ ಬಂದಿದ್ದಾರೆ. ಬನ್ನಿ, ಹಬ್ಬದ ಊಟ ಏನೇನಿದೆ ಅಂತ ತೋರಿಸ್ತೀನಿ.
ಪಿಂಟು
ಪಿಂಟುಗೆ ಹೆಂಗ್ ಕರ್ದೇವ್?
ಹಾಕ್ಲಾ ಗುರಲ್ ಪುಡಿ?
ನೀರ್ ಕೊಡು.
ನೀನ್ ಬಾ.
ಯಾಕ?
ನೀನ್ ಬಾ.
ಓಯ್, ನೀರು.
ಕೊಡ್ತೀನಿ, ಗ್ಲಾಸ್ ತೊಗೊಂಬರ್ತೀನಿ.
Good boy.
ಏನು ಬೇಡ ಅಂತ ಬಿಡು. ಏನ್ ಕೊಡ್ತಿ ಹಂಗ ತಿಂತೇನ? ಮೊಸರು ಹಾಕಂದೆ ಮಕ್ಳು ಹಾಕ್ಸ್ಕೊಂಬರ್ತಾರೆ.
ರೀ ರೀ, ಪ್ಯಾಂಟ್ ಇಲ್ಲ.
ನೋಡಲ್ಲ ಹೆಂಗ್ ಮಾಡ್ತಾರ.
ಪೌಡರ್ ಹಚ್ಕೊಂಡಳ.
ನಂಗೂ ಕೊಡು.
ಚಿನ್ನಿ. ಏ, ಅದಕ್ಕೆ ಹಿಂಗ್ ರೆಡಿಯಾಗಿ? ಅಯ್ಯೋ, ಬೆಳಕಾಗ್ ನಿಲ್ಲು, ಬೆಳಕಾಗ್ ನಿಲ್ಲು, ಕಾಣಿಸ್ಲೇ ಇಲ್ಲ.
ಇಲ್ಲಿ ಏಕಾದಶಿ ಮಾಡ್ತಾರ, ಏಕಾದಶಿ ದಿನ ಸತ್ರೆ ದ್ವಾದಶಿ ಮಾಡ್ಕೊಂತಾರ.
ಚಿನ್ನಿ, ಇಲ್ಲಿ ನೋಡು.
ನಾವಿಲ್ಲ, ಏಕಾದಶಿ ದಿನ ಅಂದ್ರೆ ನಮ್ಗೆ ಲೆಕ್ಕಿಲ್ಲ.
ಸೂಪರ್ ಸೂಪರ್.
ಏಕಾದಶಿ ದಿನ ಅಂದ್ರೆ ಏಕಾದಶಿ ದಿನನೇ ಮಾಡ್ತೀವಿ ನಾವು.
ನಾವಿಲ್ಲ ಏಕಾದಶಿ ದಿವಸ.
ನಿಮ್ಮನ್ನೆಲ್ಲರೂ ನೋಡ್ತಿದ್ರೆ ನಂಗ ಇದು ಸಂಕ್ರಾಂತಿನ ಹೋಲಿನ ಅಂತ ಡೌಟ್ ಬರ್ತದೆ. ಇಲ್ಲ ನೋಡು, ಅಷ್ಟು
ಏನಿಲ್ಲ. ಚಿನ್ನಿ ಅಕ್ಕ, ಚಿನ್ನಿ ಅಕ್ಕ, ಚಿನ್ನಿ.
ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಿದ್ದೆ ನೋಡು.
ಚಿನ್ನಿ, ಚಿನ್ನಿ.
ಚಿನ್ನಿ ಅಕ್ಕ ನಾನು.
ನೋಡೋಣ, ಸ್ವಲ್ಪ ತೆಗಿ ಚಿನ್ನಿ. ಏನಾತ್ರೆಯ ಹಿಂಗಾಗಿ ಕ್ಯೂಟ್ ಆಗಿದ್ದದ, ಆದ್ರೆ ಹಾರರ್ ಆಗಿ ಕಾಣಿಸ್ತದ.
ನಾನು ವೆಡ್ನಸ್.
ಏನ್ ಮೇಕಪ್ ಮಾಡ್ಕೊಂಡಿ ನೀನು?
ಪೆನಿ ವೈಸ್.
ಅವನಿಗೆ?
ನಾನು ಜೋಕರ್.
ಸೊ ನೋಡಿದ್ರಲ್ಲ, ಇದಾಗಿತ್ತು ಭೋಗಿ ದಿವಸದ ವ್ಲಾಗ್. ವ್ಲಾಗ್ನ ಪೂರ್ತಿಯಾಗಿ ನೋಡಿದ್ದೀರಾ ಅನ್ಕೋತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.